ನೋಡಿ ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಎಲ್ಲಿವರೆಗೆ ಪಾಕಿಸ್ತಾನ್ ಜೀವಂತ ಇದೆ ಅಲ್ಲಿವರೆಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ ನಾನು ಭಾರತ ದೇಶದ ಮುಲ್ಲ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ ಇದೇನಾ ಶಾಂತಿ ಎಷ್ಟು ರಕ್ತ ಹಾರಿಸ್ತಾ ಇದ್ದರೆ ಯಾಕೆ ಹಾರಿಸ್ತಾ ಇದ್ದಾರೆ ಅಮಾಯಕರವರು ಅವ್ರು ಏನು ಮಾಡಿದ್ರು ನಿಮಗೆ ಏನು ತೊಂದರೆ ಮಾಡಿದರು ನಿಮಗೆ ಸೊ ಈ ರೀತಿಯ ರಕ್ತ ಹರಿಸೋದು ಶಾಂತಿ ಅಲ್ಲ ಇದು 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 ದ್ರೋಹ ಇದು ದೇಶದ್ರೋಹ ಇದು ಸಮಾಜದ್ರೋಹ ಇದು ಸೊ ಕಂಟಕ ಆಗಿದರೆ ಕ್ರೌರ್ಯ ರಾಕ್ಷಸಿ ಪ್ರವೃತ್ತಿ ಇದು ಸೊ ಈ ರೀತಿಯ ಡಾಕ್ಟರ್ಗಳು ಆರು ಜನ ಡಾಕ್ಟರ್ಗಳು ಏನು ಡಾಕ್ಟರ್ ಕೆಲಸ ರೀ ನೀವು ಯಾಕೆ ಓದಿದ್ದೀರಿ ಇಂಜೆಕ್ಷನ್ ಕೊಟ್ಟು ಔಷಧಿ ಕೊಟ್ಟು ಆಪ್ರೇಷನ್ ಮಾಡಿ ಜೀವ ಉಳಿಸೋಕ್ಕೆ ನೀವು ಓದಿದ್ದೀರೆಯಾ ಅಥವಾ ಕೊಲ್ಲಕ್ಕೆ ಓದಿದೀರಿ ನಾವು ಗಲ್ಲಿಗೆ ಇರ್ಸ್ಬೇಕು ಅವ್ರನ್ನ ಶೂಟ್ ಅಟ್ ಸೈಟ್ ಆರು ಜನ ಅವ್ರ ಮೊದಲು ಕೊಂದು ಹಾಕಿ ಅಂತ ಹೇಳ್ತೀನಿ ನಾನು ಮೋದಿ ಅವರಿಗೆ ಅವ್ರಿಗೆ ಜೇಲ್ ಬೇಡ ಜೇಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ ಹತ್ತು ವರ್ಷಲೇ ಬಿರಿಯಾನಿ ಶಗಣಿ ತಿನ್ಕೊಂಡಿರ್ತಾರೆ ಅವ್ರು ಸೊ ಇಂಥ ದ್ರೋಹಿಗಳನ್ನು ಮಟ್ಟ ಹಾಕೋಕೆ ಶೂಟ್ ಅಟ್ ಸೈಟ್ ಒಂದೇ ಅಂತ ನಾಳೆ ಸರ್ ದೇಶದಲ್ಲಿ ಇಷ್ಟೊಂದು ಸಮಗ್ರವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ಇದ್ರೂ ಆರ್ ಡಿ ಎಕ್ಸ್ ಒಂದು ನುಸುಳಿ ಬರೋ ಒಂದು ಇದು ರಕ್ಷಣಾ ವ್ಯವಸ್ಥೆ ವೈಫಲ್ಯವಾಗಿದೆ ನೋಡಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಭಾಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದ್ದೀರಿ ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮ ನಿಮ್ಮದು ಭಾಳಷ್ಟು ಲೋಪ ದೋಷಗಳು ಸಾಕಷ್ಟು ಇದ್ದಾವೆ ಭಾಳ ಗಂಭೀರವಾಗಿ ತೋಡಬೇಕು ಎಷ್ಟು ಜನ ಸಾಯ್ಬೇಕು ಪೆಹಲ್ಗಾಮಲ್ಲಿ ಸತ್ರು ಈಗಿನ ದೆಹಲಿಯಲ್ಲಿ ಸತ್ರು ಇನ್ನೂ ಎಷ್ಟು ಜನರು ಕೊಲಾ ನೀವು ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾಯಿದ್ದೆ ಥ್ಯಾಂಕ್ ಯು ಸರ್ ಹೇಳ್ತಾ ಅದೇ ಜಮೀರ್ ಅಹಮದ್ ಅವರು ಅವ್ರ ರಿಲೇಷನ್ ಅಂತ ಅವ್ರು ಹೇಳ್ತಾ ಇದ್ದಾರೆ ಸೊ ಎಂಥ ರಿಲೇಷನ್ ಇದ್ದಾರೆ ಗುಂಡಾಗಳ ರಿಲೇಷನಾ ಹೌಸ್ ಗಾರ್ಡ್ ರಿಲೇಷನ್ ಇರೋದಾ ಚೀಟಿಂಗ್ ಮಾಡುವಂಥವ್ರ ರಿಲೇಷನ್ ಇರೋದಾ ಅಂಥವ್ರ ಸಲುವಾಗಿ ನೀವು ಇವತ್ತು ಮಾಡ್ತಾಯಿದ್ರಿ ರಾಮಕೃಷ್ಣ ಅನ್ನುವಂಥವ್ರು ಒಬ್ಬ ಇಪ್ಪತ್ತೈದು ವರ್ಷದಿಂದ ವ್ಯವಹಾರ ಮಾಡುತ್ತಾ ಇದ್ದಾರೆ ರೈತರ ಪರವಾಗಿ ವ್ಯವಹಾರ ಮಾಡಿಕೊಂಡು ಅವರು ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸುವಂಥ ಪ್ರಕ್ರಿಯೆ ಮಾಡ್ತಾ ಬಂದಿದ್ದಾರೆ ಈಗ ಒಮ್ಮೆಲೆ ಈ ರೀತಿ ಕೋಟಿಗಟ್ಟಲೆ ತಲೆ ಮೇಲೆ ಕೈ ಇಡೋದು ಅಂತಂದರೆ ಸೊ ಅವರು ಜೈಲಿಗೆ ಹಾಕಿದ್ರು ಜೈಲಿನಿಂದ ಮಂತ್ರಿಗಳ ಫೋನ್ ಬಂದ ತಕ್ಷಣ ಬಿಡುಗಡೆ ಆಗಿದೆ ಇವತ್ತು ಯಾವುದೇ ರೀತಿಯ ಚೀಟಿಂಗ್ ವ್ಯವಹಾರ ಇದು ಸೊ ಅಂತ ಜಮೀರ್ ಅಹಮದ್ ಅವರು ನಾನು ಹೇಳೋದು ನಿಮ್ಮ ನೀವು ನಿಮ್ಮ ನಡತೆ ನಿಮ್ಮ ವರ್ತನೆ ಗುಂಡಾಗಳ ಪರವಾಗಿ ಇರಬಾರ್ದು ಅಂತನ್ನುವಂಥದ್ದೇ ಮೋಸಗಾರ ಪರವಾಗಿ ಇರಬೇಡಿ ನೀವು ರೈತರಿದ್ದಾರೆ ನಿಮ್ಮನ್ನು ಮಿನಿಸ್ಟ್ರ್ ಮಾಡಿದ್ದೀನೋ ಪುಕ್ಕಟೆ ಅಲ್ಲ ಗುಂಡಗಳ ಪರವಾಗಿ ನಿಂತ್ಕೊಳ್ಳುವಂಥದ್ದು ನಿಮ್ಗೆ ಶೋಭೆ ತರುವಂಥದ್ದಲ್ಲ ಇವತ್ತು ನೀವು ಹೈದರಾಬಾದ್ ಆ ಮೂರು ಜನ ಯಾರೀ ಅವರು ಐದು ಐದು ಕೋಟಿ ಮ್ಯಾಲೆ ಎಲ್ಲಿದೆ ಮಾಫಿಯಾ ಇದೆ ಅದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ ರೈತರು ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ರಿ ರೈತರು ಭಿಕ್ಷೆ ಬಿಡುವಂಗೆ ಮಾಡ್ತಾ ಇದ್ದಾರೆ ಸೊ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇದನ್ನು ಸ್ವಲ್ಪ ಗಮನಿಸಬೇಕು ನೀವು ನಾವು ರೈತರ ಪರವಾಗಿ ಅಂತ ಹೇಳುವಂಥವ್ರು ಇದು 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 ರೈತರ ಪರವಾಗಿನಾ ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಮೀರ್ ಇಲ್ಲಿಯ ಉಸ್ತುವಾರಿ ಮಂತ್ರಿಗೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ ನೀವು ಒಂದು ವಾರ ಹದಿನೈದು ದಿನದೊಳಗೆ ಇದು ಬಗೆಹರಿಬೇಕು ಇಲ್ಲಾದರೆ ನಾವು ಮುಂದಿನ ಉಗ್ರವಾದಂಥ ಹೋರಾಟ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲ ಈಗ ನನಗೆ ಅವರು ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಬಿ ಜೆ ಪಿ ಅನ್ನೋ ಪ್ರಶ್ನೆ ಇಲ್ಲ ನನಗೆ ರೈತರದ್ದು ಆದಂಥ ಮೋಸದ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ ವಿನಃ ಇಲ್ಲಿ ಪಕ್ಷದ ಹಿನ್ನೆಲೆಯಲ್ಲಿ ಬಂದಿಲ್ಲ ನಾನಿಲ್ಲಿ ಸುಧಾಕರ್ ಎಂ ಪಿ ಅವರು ಅವರು ಕೂಡ ಇದಕ್ಕೆ ಜವಾಬ್ದಾರಿಯೇ ಅವರು ಸಂಬಂಧಪಟ್ಟಂಥವ್ರು ಅವ್ರನ್ನೂ ಕೆಲಸಿದ್ದಾರೆ ರೈತರೇ ಓಟ್ ಹಾಕಿದ್ದಾರೆ ಅದಕ್ಕೆ ಅವ್ರಿಗೂ ಹೋಗಿ ಮೆಮೊರಾಂಡಮ್ ಕೊಟ್ಟಿದ್ದೀನಿ ನೀವು ಎಲ್ಲರೂ ಇಲ್ಲಿ ಎಂ ಪಿ ಎಲ್ಲ ಇಲ್ಲಿ ಎಮ್ ಎಲ್ ಎ ಅವ್ರಿಗೂ ಅವ್ರಿಗೂ ಹೋಗಿ ಭೇಟಿ ಆಗ್ತಾಯಿದ್ದೀನಿ ಅವ್ರ ಜೊತೆ ಮಾತಾಡಿದ್ದೇನೆ ಫೋನ್ನಲ್ಲಿ ಸೊ ಇದು ನ್ಯಾಯ ಆಗಬೇಕು ಅಂತನ್ನುವಂಥದ್ದು ಮಾಡಿದ್ರು ಇಲ್ಲಿ ಪಕ್ಷದ ಸಂಬಂಧ ಇಲ್ಲ ರೈತರಿಗೆ ಆದಂಥ ಓಪನ್ ಬಹಿರಂಗವಾಗಿ ಮೋಸ ಆಗಿದೆ ಜಮೀರ್ ಅಹಮದಿಗೆ ಆ ರಾಮಕೃಷ್ಣ ಮತ್ತು ಅವ್ರ ಹೆಂಡ್ತಿ ಬಂದು ಕಾಲು ಹಿಡ್ಕೊಂಡಿದ್ರೆ ಕಾಲಿನಿಂದ ಒದಿತಾರೆ ಯಾಕೆ ಏನಾಗಿದೆ ಸೊಕ್ಕೇನ್ರಿ ಏನು ಮಾಡ್ತಾಯಿದ್ರಿ ಯಾರು ನೀವು ಸೊ ಇದು ಇದು ಈ ವರ್ತನೆ ಭಾಳ ಗಂಭೀರವಾಗಿ ತೊಗೊಳ್ಬೇಕಾಗತ್ತೆ ಮತ್ತು ರೈತರು ಕೂಡ ರೈತ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ ಆದರೆ ನಾವಂತೂ ಇದನ್ನು ಬೈ ಟು ಪೈ ಒಂದು ಪೈಸಾ ಕೂಡ ಅವರು ವಾಪಸ್ ಕೊಡೋವರೆಗೆ ನಾವು ಅವ್ರ ಜೊತೆಗಿದ್ದೀವಿ ಬಡ್ಡಿ ಸಹಿತ ಕೊಡಬೇಕು ಅಂತವಂಥದ್ದು ನಾ ಹೇಳ್ತಾ ಇದ್ದೀವಿ ಅಂದ್ರೆ ಏನು ಮಾಡ್ತೀವಿ ನಾವು ಹೋರಾಟ ಮಾಡ್ತೀವಿ ಅದು ಈ ಹೋರಾಟದ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ಮಾಡಿ ಈಗ ಪ್ರಮೋದ್ ಮುತಾಲಿಕ್ರ ಮಾತಿಗೆ ಸರ್ಕಾರ ಮಣೆ ಹಾಕುತ್ತೆ ಸರ್ ಅಲ್ಲಿ ಮಣೆ ಹಾಕ್ಲಿ ಬಿಡಲಿ ಅನ್ಯಾಯದ ಧ್ವನಿ ಅಂತೂ ಎತ್ತುತ್ತಾ ಇದ್ದೀವಿ ನಮಗೆ ಮಣೆ ಹಾಕೋದು ಬೇಕಾಗಿಲ್ಲ ಆದರೆ ಅನ್ಯಾಯ ಇವರು ಇವರು ಮಾನ ಹರಾಜರ ಹಾಕಬೇಕಲ್ಲ ರೈತರು ಪರವಾಗಿ ಅಂತ ಹೇಳ್ಕೊಳ್ಳೋವಂಥ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತರಿಗೆ ಮೋಸ ಮಾಡ್ತಾ ಇಡೀ ರಾಜ್ಯಾದ್ಯಂತ ಡಂಗರ ಹೊಡೋದು ಹೇಳ್ತೀವ್ರಿ ಕೇಳಲಿ ಬಿಡ್ಲಿ ಆದರೆ ಮುಂದೆ ನಿಮಗೆ ಚೀತಿ ಚೀತು ಅಂತಾರೆ ಇಲ್ಲೋ ಜನರಿಗೆ ಮೋಸ ಮಾಡ್ತಾ ಇದ್ದೀರಿ ಅಂತ ನಮಗೆ ಗೊತ್ತಾಗುತ್ತೋ ಇಲ್ಲೋ ನ್ಯಾಯ ಸಿಗೋದು ಬಿಡೋದು ಆಮೇಲೆ ಆದರೆ ನಿಮಗೆ ನಿಮ್ಮ ಅನ್ಯಾಯ ಅನ್ಯಾಯ ಆಗೋದನ್ನು ನಿಮ್ಮ ನಿಮ್ಮ ಕಡೆಗೆ ಹೇಳೋ ಅಂಥದ್ದು ನಮ್ಮ ಕರ್ತವ್ಯ ಹೋರಾಟ ಮಾಡೋದು ನಮ್ಮ ಕರ್ತವ್ಯ ಸಂವಿಧಾನದ ಹಕ್ಕಿದೆ ನಮಗೆ ಆ ಹಿನ್ನೆಲೆಯಲ್ಲಿ ಮಾಡ್ತಾ